ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಗುರುದೇವರನ್ನ ಪ್ರಾರ್ಥನೆ ಮಾಡ್ತಾ ಚಾಮುಂಡೇಶ್ವರಿಯನ್ನ ನಮಸ್ಕಾರವನ್ನು ಮಾಡ್ತಾ ವೀಕ್ಷಕರಿಗೆಲ್ಲರಿಗೂ ಕೂಡ ನಮಸ್ಕಾರ. ಇವತ್ತು ವಿಶೇಷವಾದಂತಹ ಸಂಚಿಕೆಯನ್ನು ತಗೊಂಡು ಬಂದಿದ್ದೀನಿ. ಪ್ರತಿದಿನವೂ ವಿಶೇಷ ವಿಶೇಷ ಅಂತ ಹೇಳ್ತಾರೆ ಗುರುಗಳಂತ ಅನ್ಕೊಂತಿದ್ದೀರಾ, ಇರಲಿ. ಆದರೂ ಕೂಡ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋನೂ ಕೂಡ ವಿಶೇಷವಾಗಿರ್ತದೆ, ವಿಭಿನ್ನವಾಗಿರ್ತದೆ. ಹಾಗಾಗಿ ಪ್ರತಿಯೊಬ್ಬರು ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ವಿಚಾರಕ್ಕೆ ಬರೋಣ. ಏನಪ್ಪ ಅಂದರೆ, ನಾವು ಎಷ್ಟೇ ದುಡಿದ್ರೂ ಹಣವನ್ನು ಮನೆಯಲ್ಲಿ ಕೂಡಿ ಹಾಕೋಕ್ಕಾಗ್ತಾ ಇಲ್ಲ, ಮನೆಯಲ್ಲಿ ಉಳ್ಸೋಕ್ಕಾಗ್ತಾ ಇಲ್ಲ, ಒಳ್ಳೆಯದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗ್ತಾ ಇಲ್ಲ, ಅದನ್ನು ಒಂದು ಕಡೆ ಬ್ಯಾಂಕಲ್ಲಿ ಇಡೋಕ್ಕಾಗ್ತಾ ಇಲ್ಲ, ಅದರಿಂದ ಒಂದು ಒಡವೆ ತಗೊಳಕ್ಕಾಗ್ತಾ ಇಲ್ಲ. ಇಷ್ಟೆಲ್ಲ ದುಡಿತೀವಿ, ಬಂದಿರತಕ್ಕಂಥ ದುಡ್ಡು ಇವತ್ತು ದುಡ್ಕೊಂಡ್ ಬಂದಿರ್ತೀನಿ ಗುರುಗಳೇ, ನಾಳೆ ನಾಡಿದ್ದು ಅದು ಖರ್ಚಾಗ್ಬಿಡ್ತದೆ, ಯಾವುದೋ ಒಂದು ಕಾರಣಕ್ಕೆ ಮನೆಯಿಂದ ಹೊರಗೆ ಹೋಗ್ಬಿಡ್ತದೆ, ಲಕ್ಷ್ಮಿ ಉಳಿಯೋದೇ ಇಲ್ಲ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಕೇಳ್ತಾ ಇದ್ದೀರು ಕೂಡ, ಮೆಸೇಜ್ ಮಾಡಿದ್ರು ಒಂದು ಮೂರು ಜನ. ಅವ್ರಿಗೋಸ್ಕರ ಇವತ್ತಿನ ಸಂಚಿಕೆ ಪ್ರತಿಯೊಬ್ಬರಿಗೂ ಯೂಸ್ ಆಗುತ್ತೆ. ಇದನ್ನು ತಪ್ಪದೇ ಮಾಡಿ, ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಸಂಪೂರ್ಣವಾದಂತಹ ಮಾಹಿತಿ ನಿಮಗೆ ಸಿಗುತ್ತೆ. ಅದೇನಪ್ಪ ಅಂದರೆ, ಈಗ ಮುಂದೆ ಬರ್ತಕ್ಕಂಥ ವರಮಹಾಲಕ್ಷ್ಮಿ ಹಬ್ಬದ ದಿನ ಮೂರು ಅರಿಶಿಣದ ಕೊಂಬನ್ನು ತಗೊಳ್ಳಿ. ಸಮವಾಗಿರ್ತಕ್ಕಂಥ ಅರಿಶಿಣದ ಕೊಂಬು ಕ್ಲೀನಾಗಿರಬೇಕು, ಅಂಕ ಡೊಂಕ ಇರಬಾರ್ದು. ಅರಿಶಿಣದ ಕೊಂಬು ಸಮವಾಗಿರಬೇಕು. ಇಷ್ಟು ಸಮವಾಗಿರ್ತಕ್ಕಂಥ ಮೂರು ಅರಿಶಿಣದ ಕೊಂಬನ್ನು ತಗೊಂಡು ಆ ಕೊಂಬನ್ನು ಅಮ್ಮನವರ ಸನ್ನಿಧಾನದಲ್ಲಿ ಕೊಂಬಿನ ಜೊತೆಗೆ ಕೆಂಪು ಕಲರ್ ಕಾಟನ್ ದಾರ, ಮೂರು ಅರಿಶಿಣ ಕೊಂಬು, ಒಂದು ಚಿಕ್ಕ ಕಾಟನ್ ಬಿಳಿ ವಸ್ತ್ರವನ್ನು ತಗೊಳ್ಳಿ. ತಗೊಂಡೋಗಿ ಮಹಾಲಕ್ಷ್ಮಿ ಅಥವಾ ಅಮ್ಮನವರ ಸನ್ನಿಧಾನದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಇಟ್ಟು ಪ್ರಾರ್ಥನೆ ಮಾಡ್ಕೊಂಬನ್ನಿ. ನೀವೇನಾದರೂ ವರಮಹಾಲಕ್ಷ್ಮಿ ಕೂಡಿಸಿ ಪೂಜೆ ಮಾಡ್ತಿದ್ರಿ ಅಂದರೆ ಆ ತಾಯಿ ಮುಂದೆ ಇಡಬೇಕು. ಅದು ಯಾವ ರೀತಿ ಅಂತ ಹೇಳ್ತೀನಿ, ಪೂರ್ತಿ ವಿಡಿಯೋವನ್ನು ನೋಡಿ. ಮೂರು ಅರಿಶಿನ ಕೊಂಬವನ್ನು ತಗೊಂಡು ಕೆಂಪು ದಾರವನ್ನು ಸುತ್ತಬೇಕು. ಅದಕ್ಕೆ ಕೆಂಪು ಬಣ್ಣದ ಕಾಟನ್ ದಾರವನ್ನು ಸುತ್ತಬೇಕು. ಇಪ್ಪತ್ನಾಲ್ಕು ಸುತ್ತು ಅಥವಾ ಮೂವತ್ತ್ಮೂರು ಸುತ್ತನ್ನು ಆ ಕೊಂಬಿಗೆ ಸುತ್ತಿ ತದನಂತರದಲ್ಲಿ ಬಿಳಿಯ ಬಟ್ಟೆಯನ್ನು ಸುತ್ತಬೇಕು. ಆ ಮೂರು ಅರಿಶಿನ ಕೊಂಬಿಗೆ ಕೆಂಪು ದಾರ ಸುತ್ತಿ, ತದನಂತರ ಬಿಳಿ ಬಟ್ಟೆಯನ್ನು ಸುತ್ತಿ ಆ ಬಟ್ಟೆಗೆ ವಿಧಿವಿಧಾನವಾಗಿ ಷೋಡಶೋಪಚಾರ ಪೂಜೆಗೈದು ಶುದ್ಧ ಗಂಗಾ ಜಲವನ್ನು ಪ್ರೋಕ್ಷಣೆ ಮಾಡಿ ಅರಿಶಿಣ, ಕುಂಕುಮ, ವಿಭೂತಿ, ಗಂಧ, ಪುಷ್ಪ, ಧೂಪ, ದೀಪ, ನೈವೇದ್ಯ, ಆರತಿ, ಹಣ್ಣು, ಕಾಯಿ, ಪುಷ್ಪಾಂಜಲಿಯನ್ನು ನೆರವೇರಿಸಿ ಆ ಮಹಾಲಕ್ಷ್ಮಿಯ ಬಲತೊಡೆಯ ಮೇಲೆ ವಿಗ್ರಹ ಏನು ಕಲಶ ಹೂಡಿದ್ರೆ ಆ ಸೀರೆ ಮೇಲೆ ಇಡಬೇಕು. ವಿಗ್ರಹ ಇಟ್ಟಿದ್ರೆ ಆ ತಾಯಿಯ ಬಲಭಾಗದಲ್ಲಿ ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ಬೇಕು. ಏನಂತ? ಮಹಾತಾಯಿ ಮಹಾಲಕ್ಷ್ಮಿ, ಸದಾಕಾಲ ನನ್ನ ಮನೆಯಲ್ಲಿ ಸ್ಥಿರವಾಗಿ ನೀನು ನೆಲೆಸಬೇಕು ತಾಯಿ ಅಂತ ಮನಸಂಕಲ್ಪವನ್ನು ಮಾಡಬೇಕು. ದೇವರ ಹತ್ರ ಯಾವಾಗಲೂ ನಿಂತ್ಕೊಂಡು ನಾವು ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡ್ಬೋದು, ಇದು ದೊಡ್ಡ ತಪ್ಪು. ಕಣ್ಣು ಮುಚ್ಚಿದಾಗ ಸಂಸಾರದ ಭವಬಂಧನಗಳೆಲ್ಲ ಕಾಣ್ತಾ ಇರ್ತವೆ. ಹಾಗಾಗಿ ಕಣ್ಣು ತೆಗೆದು ಆ ದೇವರನ್ನು ನೋಡ್ತಾ ಪ್ರಾರ್ಥನೆಯನ್ನು ಮಾಡಬೇಕು. ಅಲಂಕಾರವನ್ನು ಕಣ್ಣು ತುಂಬಿಸ್ಕೋಬೇಕು. ದೇವರ ಬಲಭಾಗದಲ್ಲಿ ನಿಂತ್ಕೊಂಡು ಇವತ್ತು ಪ್ರಾರ್ಥನೆ ಮಾಡಬೇಕು. ದೇವರ ನೇರವಾಗಿ ನಿಂತ್ಕೊಂಡು ಮಾಡಬೇಡಿ, ಬಲಭಾಗದಲ್ಲಿ ಅಥವಾ ಎಡಭಾಗದಲ್ಲಿ ನಿಂತ್ಕೊಂಡು ಪ್ರಾರ್ಥನೆಯನ್ನು ಮಾಡಿ ತಾಯಿ ಪಾದದಿಂದ ನೋಡ್ತಾ ನಮಸ್ಕಾರವನ್ನು ಮಾಡ್ತಾ ಪ್ರಾರ್ಥನೆಯನ್ನು ಮಾಡ್ತಾ ಆ ತಾಯಿಗೆ ಹೇಳಬೇಕು, ಮಹಾಲಕ್ಷ್ಮಿ ನನ್ನ ಮನೆಯಲ್ಲಿ ಸದಾಕಾಲ ಸ್ಥಿರವಾಗಿ ನೀನು ನೆಲೆಸಬೇಕು ಅಂತ ಕೇಳ್ಕೊಳ್ತಾ ಪ್ರಾರ್ಥನೆ ಮಾಡಿ ಸಾಯಂಕಾಲ ಒಂದು ಆರು ಗಂಟೆ ಸುಮಾರಿಗೆ ಆ ಕಟ್ಟಿರ್ತಕ್ಕಂಥ ಅರಿಶಿನ ಕೊಂಬು ಏನು ಬಿಳಿ ಬಟ್ಟೆ ಕಟ್ಟಿರ್ತಾರಲ್ಲ ಅದನ್ನು ನೈಋತ್ಯದಲ್ಲಿರುವ ಮಾಸ್ಟರ್ ಬೆಡ್ರೂಮ್ ಅಂತ ಹೇಳ್ತೀವಲ್ವ ನಾವು, ಆ ನೈಋತ್ಯದಲ್ಲಿರ್ತಕ್ಕಂಥ ಮಾಸ್ಟರ್ ಬೆಡ್ರೂಮ್ ಬಾಗಿಲ ಮೇಲೆ ಒಳಭಾಗದಲ್ಲಿ ಹಾಕಬೇಕು, ನೇತಾಕಬೇಕು. ಅದನ್ನು ಪ್ರತಿದಿನ ನೀವು ಪೂಜೆ ಆದರೂ ಮಾಡಬಹುದು, ಅಥವಾ ಪ್ರಾರ್ಥನೆ ಆದರೂ ಮಾಡಬಹುದು, ಅಥವಾ ಎರಡು ಊದ್ಗಡ್ಡಿ ಧೂಪವನ್ನು ಹಿಡಿದು ಅದಕ್ಕೆ ತೋರಿಸಿ ಪ್ರಾರ್ಥನೆಯನ್ನು ಮಾಡಬೇಕು. ಏನಂತ? ಮಹಾಲಕ್ಷ್ಮಿ ಸದಾಕಾಲ ನೀನು ನನ್ನ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಬೇಕು ತಾಯಿ ಅಂತ ಪ್ರಾರ್ಥನೆಯನ್ನು ಮಾಡಬೇಕು. ಅಥವಾ ನಿಮಗೆ ಮಂತ್ರಗಳು ಬರ್ತಾ ಇದ್ದರೆ ಸರ್ವಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತೆ ಈ ಮಂತ್ರವನ್ನು ಹೇಳ್ತಾ ಕೂಡ ಪ್ರಾರ್ಥನೆ ಮಾಡ್ಬೋದು. ಇಲ್ಲ ಮಹಾಲಕ್ಷ್ಮಿ ಮಂತ್ರಗಳನ್ನು ಹೇಳಬಹುದು. ಲಕ್ಷ್ಮಿ ಲಕ್ಷ್ಮೀ ಚ ವಿದ್ಮಹೆ ಮಹಾಲಕ್ಷ್ಮೀ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್ ಮಂತ್ರಗಳನ್ನು ಹೇಳ್ಬೋದು. ಅಥವಾ ಏನೂ ಗೊತ್ತಿಲ್ಲ ಅಂದರೂ ಕೂಡ ನೀವು ಮಹಾಲಕ್ಷ್ಮಿ ಸದಾಕಾಲ ನನ್ನ ಮನೆಯಲ್ಲಿ ನೀನು ಸ್ಥಿರವಾಗಿ ನೆಲೆಸಬೇಕು ತಾಯಿ ಅಂತ ಪ್ರಾರ್ಥನೆಯನ್ನು ಮಾಡಿ ಎರಡು ಧೂಪವನ್ನು ಹಿಡಿಬೇಕು. ಊದ್ಗಡ್ಡೆಯನ್ನು ಹಿಡಿದು ನೀವು ಪ್ರತಿದಿನ ಯಾವುದೇ ಕೆಲಸಕ್ಕೋಗಿ ಹೋಗಿ ಬಂದಮೇಲೆ ಜೇಬಲ್ಲಿ ಎಷ್ಟು ದುಡ್ಡು ಇರುತ್ತೋ ಆ ದುಡ್ಡನ್ನು ತೊಗೊಂಬಂದು ಬೀರುಲಿಡಿ ಪ್ರಾರ್ಥನೆ ಮಾಡಿಕೊಂಡು ಎಷ್ಟು ಉಳಿಯುತ್ತೆ ನೋಡಿ ನೀವು. ಅದು ಒಂದು ವರ್ಷ ಮಾಡಿ ನೋಡಿ ಎಷ್ಟು ಉಳಿಯುತ್ತಂತೆ ನೀವೇ ಹೇಳ್ತೀರಾ. ಇದು ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬದ ದಿನ ಮಾಡಬೇಕು. ಇಲ್ಲಾಂದರೆ ಪೂರ್ಣ ಮುಹೂರ್ತ, ಅಕ್ಷಯ ತೃತೀಯ, ಯುಗಾದಿ ಪಾಡ್ಯ, ವಿಜಯದಶಮಿ ಈ ಪೂರ್ಣ ಮುಹೂರ್ತಗಳಲ್ಲಿ ಈ ಒಂದು ಪರಿಹಾರ ಮಾಡು ಮಾರ್ಗವನ್ನು ನೀವು ಮಾಡಿದ್ದೇ ಆದಲ್ಲಿ ನಿಮ್ಮ ಮನೆಯಲ್ಲಿ ಸದಾಕಾಲ ಲಕ್ಷ್ಮಿ ಸ್ಥಿರವಾಗಿ ಉಳಿತಾಳೆ. ಇದೇ ರೀತಿಯಿಂದ ಮುಂದಿನ ವಿಡಿಯೋಗಾಗಿ ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಅದೇ ಜೊತೆ ಜೊತೆಗೆ ಯಾರೆಲ್ಲ ಕರೆ ಮಾಡ್ತೀರಾ, ಯಾವ ಸಮಸ್ಯೆಯನ್ನು ಹೊತ್ತು ತರ್ತೀರಾ, ಅವರಿಗೆ ಮಾರ್ಗದರ್ಶನವನ್ನು ನೀಡ್ತಕ್ಕಂಥ ಸಂಸ್ಥೆ ನಮ್ಮದಾಗಿರುತ್ತೆ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಶುಭವಾಗಲಿ, ಶುಭಮಸ್ತು, ನಮಸ್ಕಾರ.